ನಾನೇ ಚೆನ್ನಾಗಿ ಕಾಣ್ತಿದ್ದೀನಿ ಕಣೆ.
ನಾನು ಕ್ಲೀ ಯಪ್ಪ ಗಡಿ ಬಿಡಿ ಎಲ್ಲ ಕೆಲಸ ಮಾಡ್ಕೊಂಬರೋಷ್ಟೊತ್ತಿಗೆ ಅಷ್ಟೇ.
ಏಳು ತಗೊಂಡ್ ಬರ್ದೇನ ಏಳಿದಾವಪ್ಪ.
ನಿಂತ್ಕೊಳ್ರಿ ಎಲ್ಲ.
ಬಾಳೆಹಣ್ಣು.
ಅಲ್ಲ ಅವ್ರೆಲ್ಲ.
ಅದಕ್ಕೆ.
ಯಾರು ಇಟ್ಟಿದ್ದಾರೆ ನಂಗೆ ಗೊತ್ತಿಲ್ಲ.
ಹಿಂದೆ ಹೋಗಮ್ಮ ಅಲ್ಲಿ.
ಆ ಕಡೆ ಅಲ್ಲಿ ಹೋಗಿ.
ಆ ಟೇಬಲ್ ತೆಗೀರಿ ಸ್ವಲ್ಪ ಅವ್ರಿಗೆ.
ಇವ್ರ ಕ್ಯಾಮ್ರಾ ಐತೆ.
ಚೆನ್ನಾಗಿದೆ ಆಂಟಿ, ಅಲ್ಲಿ ಹೋಗಿ. ಇರ್ಲಿ, ಹೋಗಿ ಆಂಟಿ. ಕ್ಯಾಮ್ರಾ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಭೇದ ಭಾವ ಇಲ್ಲ ಅದಕ್ಕೆ. ಮಾ ಬರಮಲ್ಲೆ.
ನೀನು ಇದಕ್ಕೆಲ್ಲ ಹಾಕಿ ನಾವು ಬಯಸ್ಬೇಡವ.
ಏ, ಚೆನ್ನಾಗಿದೆಯಾ ಬಾರೆ.
ಎಡಕ ಬಲಕ ನಿಲ ಸರಿ, ಬೇಗ ಬನ್ನಿರಿ ಪೂಜೆ ಮಾಡೋಣ ಶಂಭೋ ಶಂಕರ ಗೌರಿಗೆ. ಬೇಗ ಬನ್ನಿರಿ ಪೂಜೆ ಮಾಡೋಣ ಶಂಭೋ ಶಂಕರ ಗೌರಿಗೆ. ಶಂಭೋ ಶಂಕರ ಗೌರಿಗೆ, ತುಂಗಭದ್ರಾ ತಾಯಿಗೆ. ಶಂಭೋ ಶಂಕರ ಗೌರಿಗೆ, ತುಂಗಭದ್ರಾ ತಾಯಿಗೆ. ಬೇಗ ಬನ್ನಿರಿ ಪೂಜೆ ಮಾಡೋಣ ಶಂಭೋ, ಪೂಜೆ ಮಾಡೋಣ ಶಂಭೋ ಶಂಕರ.
ಏ ತಡೀರಿ, ಕರ್ಪೂರ ಬೆಳಗ್ಲಿ ಇವರು.
ತಡಿ ತಡಿ, ಚೈತ್ರಿಂದ ಆಗ್ಲಿ.
ನೀ ಇಲ್ಲ ಅಡ್ಡ ಬರ್ಬೇಡ, ಅವ್ರ ಪಾಪ ಅವ್ರ ಫೋಟೋ ತೆಗೆದ್ಬೇಡ ನಿನ್
ಹಚ್ಚಿರೋದು ಮಕ್ಕಳಿಗೆಲ್ಲ.
ಆಂಟಿ, ಅಕ್ಕ ಇಲ್ಲಿ ನೋಡಿ ಅಕ್ಕ.
ಬಿಸಿಲಿಗೆ.
ಎಲ್ಲ ಒಬ್ರೊಬ್ರು ಒಬ್ರೊಬ್ರು ಮಾಡಿ.
ಸಾಕು ಸಾಕು ಸಾಕು, ಎಷ್ಟು ಚೆನ್ನಾಗಿ.
ಮುಳುಗ್ತೀಯಾ? ನೀರೊಳಗೆ ಮುಳುಗ್ತೀಯಾ?
ಅಮ್ದಿರ್ ಮಾಡಂಗಿಲ್ಲ, ಅತ್ತಿದಿರ ಮಾಡ್ಬೇಕು.
ಅಕ್ಕ ಹಾಗೆ ಇಲ್ಲಿ ನೋಡಿ.
ಹಾಡಂತ ಹೇಳಕ್ಕ. ಆ ಗಂಡು ಹುಡುಗ ಇಲ್ಲಿ ಬರ.
ಯಾವ್ದು ನೆನಪಾಗ್ತಿಲ್ಲ ಅಲ್ಲ ಈಗ, ನೆನಪಾಗಲ್ಲ ಯಾವ್ದು ಈಗ.
ನಾನು ಯಾರ್ದು ಬರಲ್ಲ.
ಅವ್ರು ಏನು
ಗಂಗೆನೇ ಬರಲ್ಲ.
ಮೇಡಮ್ ಸ್ವಲ್ಪ ಆ ಕಡೆ ತಿರುಗಿ ಮಾಡಿ.
ಕರ್ಪೂರ ಹಚ್ತೀನಿ ತಡಿ ಆಂಟಿ.
ಎಲ್ಲ ಒಂದೇ ಸತಿ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ, ಕೈ ಹಿಡ್ಕೊಂಡು ಆರತಿ
ಐದ್ ಜನ ಮಾಡ್ರಿ ಸಾಕು.
ಒಂದೇ ಸತಿ ಮಾಡಿ. ಎಲ್ಲ ಕೈ ಇಟ್ಕೊಳ್ಳಿ, ಅಕ್ಕಪಕ್ಕ ಇಟ್ಕೊಳ್ಳಿ ಹೆಂಗೆ.
ಹಾಡಾಡ್ರಿ ಈಗ.
ಎಲ್ಲ ಆ ಕಡೆ ಸರಿ, ಆ ಕಡೆ. ಏ ತಡಿಯಮ್ಮ ಒಂದ್ ನಿಮಿಷ, ಆ ಕಡೆ ಜರೀರಿ. ಅವ್ರ ಹಿಂದೆ, ಅವ್ರ ಹಿಂದೆ. ಹಂಗೆ ಎಲ್ಲ ಕೈ ಇಟ್ಕೊಳ್ಳಿ.
ಆರತಿ ಬೆಳಗು ಸತ್ಯನಾ ಜ್ಞಾಪಕನ ಬರಲ್ಲ.
ಒಂದು ಎಲೆಗೆ ಹಾಕ್ಬಿಡಿ ಗಂಗೆನ. ಉಳಿದೆಲೆ ಮೇಲೆ ಇದು ಕರ್ಪೂರ ಹಾಕಿ.
ನನ್ನ ಜಾಬ್ ಜಾಗ ಇಲ್ಲ.
ಕರ್ಪೂರ ಹಾಕು. ಬಿಡ ಮುಂದೆ ನೀರಿನಲ್ಲಿ. ಲಂಗ ಲಂಗ ನೇನಿತ್ತು.
ಏ ಹರಿತಾಳ್ ಬಿಡೆ.
ಏ ಯಾರು ಮಡ್ಲು ತುಂಬ, ಮಡ್ಲು ತುಂಬ ಏನ ಮಡ್ಲು ತುಂಬು.
ಹಿಂಗೆ ಅರ್ಜೆಂಟ್.
ಐದು ಜನ, ಐದು ಜನಕ್ಕೆ ನೀವು ಮತ್ತೆ
ನಾಗಣ್ಣ ಒಬ್ಬನೇ.
ವಿಡಿಯೋಗ್ರಾಫರ್ ಸ್ವಲ್ಪ ಸೈಡ್ ಬರ್ಬೇಕು. ಫೋಟೋಗ್ರಾಫರ್ ಇದೀವಿ ಇಲ್ಲಿ.
ನೀವೇ ಇಂಪಾರ್ಟೆಂಟ್.
ಯೂಟ್ಯೂಬರ್ಸ್ ಹಿಂದೆ ಬರ್ಬೇಕು.
ಅಲ್ಲ, ನೀವೇ ಇಂಪಾರ್ಟೆಂಟ್, ನಾವೆಲ್ಲ.
ಏ ಮಧು.
ಇಲ್ಲ ಇಲ್ಲ, ನಿಮ್ದು ಇಂಪಾರ್ಟೆಂಟ್, ನಿಮ್ದು ಪ್ರೆಸೆನ್ಸ್ ಸಿಗತ್ತೆ, ನಮ್ದು ಲೇಟ್ ಆಗತ್ತಲ್ಲ.
ನಿಮಗೆ ಮನೆ ಸಿಗುತ್ತೆ, ನಮಗೆ ಮನೆ ಸಿಗುತ್ತೆ.
ಓ, ಹಂಗೆ.
ನಮ್ದೆಲ್ಲ ಫ್ರೀ ಸರ್ವಿಸ್.
ನೀನು ಅಲ್ಲಾಡಂಗಿಲ್ಲ ಈಗ, ಕಳಸ ಹಿಡ್ಕೊಂಡೇ ಇರ್ಬೇಕು, ಅಲ್ಲಾಡಂಗಿಲ್ಲ ನೀನು. ಮದುವೆ ಆಗತ್ತೆ. ಹಂಗಾರೆ ಬಿಡು, ಅಲ್ಲೇ ಇರ್ಬೇಕು.
ಮಡ್ಲಿಗೆ ಮಡ್ಲಿಗೆ ಹಿಡೀರಿ ಮಡ್ಲಿಗೆ.
ಈಗ ಹೆಂಗಾಗತ್ತಂಗ್ ತೆಗಿಯಪ್ಪ, ಆಮೇಲೆ ಡಿಲೀಟ್ ಮಾಡುವಂತೆ.
ಅಷ್ಟೇ ಅಷ್ಟೇ, ಅಷ್ಟು ಡಿಲೀಟ್ ಮಾಡ್ಬಿಡ್ತೀವಿ ಒಂದೇ ಸತಿ.
ಹಾ, ಹಂಗೆ ಮಾಡು. ಚೆನ್ನಾಗಿ ಬಂದ ಮಾತಾಡು.
ಐದಾಯ್ತಾ?
ಕುಡಿತಾಯಿ.
ಇಡಿ ಇಡಿ ಹೇಳು.
ಹಾ, ಆ ಕಾಯೆಲ್ಲ ಒಂದು
ತಮ್ಮ ನೋಡಿದ್ರೆ.
ಬೇಡ ಬಿಡು, ಅದು ಅಲ್ಲಿ ಅಲ್ಲಿ ಇದ್ಬಿಡು.
ಇದಕ್ಕೆ ಅವ್ರದ್ದೇ ಕಡೆ ಹಿಡಿತೀರ, ನಮ್ದು
ಅಲ್ಲ ಅದೇ.
ಸಣ್ಣ ಸಂಗಿಲ್ಲ.
ಅಂತಾರಲ್ಲ, ಅವ್ರದ್ದು ಹಿಡಿತೀರ, ನಮ್ದು ಹಿಡಿತೀರ.
ಅದಕ್ಕೆ ಅಲ್ಲ, ಆಮೇಲೆ ಬೈಯೋದು ಹಂಗೆ ಕೆಲಸ ಮಾಡೋದ್ ಬಿಟ್ಟು.
ಹಾ, ಈಗ ಯಾಕೆ ಸಣ್ಣ ಅಕ್ಕಯ್ಯ ತುಳ್ಕೊಂಡು ಅವ್ರು ಅನುಭವಿಸ್ತಾರೆ.
ಬಿಸಿಲಲ್ಲಿ ಪೂಜೆ ಮಾಡ್ತೀವಿ.
ವರ್ಷ ವರ್ಷವ ನೀನು.
ಎಲ್ಲ ನಿಂದೋಗೈತಲ್ಲ.
ಅದಿಡಿ ಈಗ, ಅದಿಡಿ.
ವರ್ಷ ವರ್ಷ.
ಏ ನಾಯಿ ಬಾಲಾಗಿದಾವ ಕಣಕ್ಕ. ಅಯ್ಯೋ, ಟವಲ್ ಕೊಡ್ತಿದ್ನಲ್ಲ ಅವ್ರಿಬ್ರಿಗೆ.
ಬಿಡಿ, ಇಡ್ಲ ಹಿಡ್ಕೊಳ್ಳ.
ಎಷ್ಟ್ ಸತಿ ಹೇಳ್ಬೇಕು, ಎಷ್ಟು ಶಾಸ್ತ್ರ ಮಾಡಿದ್ರು ಗೊತ್ತಾಗಲ್ಲ ನಿಮ್ಗೆ.
ನೀವೆಲ್ಲ
ವಯಸ್ಸೊಂದಾಗತ್ತಷ್ಟೇ. ಸ್ವಲ್ಪ ಈ ಕಡೆ ಬರ್ರಿ ಎಲ್ಲ.
ಬಂದೆ ಕೊಡವ, ಏನ್ ಕೊಡ್ತೀಯ?
ಇನ್ನ ಒಬ್ರಿಗೆ.
ಹಾ, ಬರ್ರಿ ಈಗ.
ತಡಿ ತಡಿ, ಬರ್ಬಿಡ್ರಿ ಅಲ್ಲೇ ಇರ್ರಿ.
ಸರಿ, ಇಲ್ಲಿ ನಿಂತ್ಕೊಂತಾರೆ ಇಲ್ಲಿ.
ಇಲ್ಲಿ ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ, ಇಲ್ಲಿ ಕಡೆ ಅಲ್ಲೇ ಉದ್ದಕ್ಕೆ. ನೀವು ಎಲ್ಲ ಫೋಟೋದಲ್ಲಿ ಇರ್ತೀರ, ತಲೆ ಕೆಡಿಸ್ಕೊಬೇಡ್ರಿ. ಅವ್ರಿಗೆ ಸೆಂಟ್ರ್ ಬರ್ರಿ, ಇಲ್ಲಿ ಬರ್ರಿ ಅಣ್ಣ.
ಕಳಸ ಹೊತ್ಕೊಂಡವ್ರು ಬರ್ರಿ ಮುಂದೆ. ಅಲ್ಲ, ಅವ್ರು ಸೈಡ್ಗೆ ಹಾಕಿದಿಲ್ಲ ನೀವು. ಇಷ್ಟೇ ಜನನಾ?
ನಾ ಐದ್ ಜನ ಅಷ್ಟೇ.
ಅಲ್ಲಿ ಉಳ್ದಾರಲ್ಲ ಬಂದ್ರೆ ಹಂಗೆ ಬೇಡ. ಡಿಲೀಟ್ ಮಾಡ್ತಿದ್ದೆ ಬೇಕಾದ್ರೆ ಆಮೇಲೆ.
ಹಾಂ, ರೈಟ್ ರೈಟ್.
ನೀವು ಒಂಚೂರು ತಿರುಗಿ ನಿಂತ್ರೆ ನೀವು ಬರ್ತೀರ ಅತ್ಲಾಗೆ. ಇವರು ಮೇಡಮ್ ಅವರು.
ಏ, ಹಂಗೆ ಇಡ್ತಾರೆ, ಹಂಗೆ ಇಡ್ತಾರೆ.
ಹಂಗೆ ಇಡು, ಏನು ಬೇಡ.
ಫೋನ್ ಇಲ್ಲ.